ರಾಮಮಂದಿರ ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆಗೆ ಕಮಿಟಿಯವರು ನನ್ನನ್ನು ಗುರುತಿಸಿ ನನಗೆ ಆಮಂತ್ರಣ ನೀಡಿದ್ದು ನನಗೆ ಸಂತಸ ತಂದಿದೆ ಮತ್ತು ಸನಾತನ ಧರ್ಮವನ್ನು ಪಾಲನೆ ಮಾಡಬೇಕು ಎಂದು ವಿಜಯಪುರ ತೋರ್ವಿ ತಾಂಡ ಬಂಜಾರ ಗುರುಗಳಾದ ಶ್ರೀ ಗೋಪಾಲ ಮಹಾರಾಜರು ಹೇಳಿದರು. ವಿಜಯಪುರ ನಗರದಲ್ಲಿ ಮಾತನಾಡಿದ ಅವರು, ಅಯೋಧ್ಯೆಯ ರಾಮ ಮಂದಿರದಿಂದ ಶ್ರೀರಾಮನ ಪ್ರತಿಷ್ಠಾಪನೆಯ ಆಹ್ವಾನ ನೀಡಿದ್ದಾರೆ. ಅದಕ್ಕಾಗಿ ರಾಮ ಮಂದಿರದ ಕಮಿಟಿಗೆ ಮಾಧ್ಯಮದ ಮೂಲಕ ನಾನು ಧನ್ಯವಾದ ತಿಳಿಸುತ್ತೇನೆ ಎಂದು ಹೇಳಿದರು.
ಇವತ್ತು ನನ್ನನ್ನು ಬಂಜಾರ ಸಮಾಜದ ಒಂದು ಧರ್ಮಗುರುಗಳನ್ನಂಥ ಒಂದು ಸ್ಥಾನಮಾನವನ್ನು ರಾಮ ಮಂದಿರ ಟ್ರಸ್ಟ್ ಕಮಿಟಿ ವತಿಯಿಂದ ನನಗೊಂದು ಆಮಂತ್ರಣ ಬಂದಿದೆ. ಅದು ಬಹುಶಃ ಕರ್ನಾಟಕದಲ್ಲಿ ಬಂಜಾರ ಸಮಾಜದವ್ರಿಗೆ ಒಂದು ಕೆಲವೇ ಒಂದು ಮೂರೇ ಮಂದಿಗೆ ಅನ್ನುವಂಥ ಆಮಂತ್ರಣ ಅವರು ಕಮಿಟಿ ವತಿಯಿಂದ ಬಂದಿದೆ. ಅದಕ್ಕಾಗಿ ನನಗೆ ಭಾಳ ಖುಷಿ ಇದೆ. ಆ ರಾಮ ಮಂದಿರ ತೀರ್ಥಕ್ಷೇತ್ರದಲ್ಲಿ ಆ ಪಾವನ ಭೂಮಿ ಅಯೋಧ್ಯದಲ್ಲಿ ಆಮಂತ್ರಣ ನನ್ನಂಥ ಒಂದು ಬಡ ಕುಟುಂಬ ಹೊಂದಿರುವಂಥ ಬಂಜಾರ ಸಮಾಜಕ್ಕೆ ಆ ಆಹ್ವಾನವನ್ನು ಕೊಟ್ಟಿದ್ದ ಅವರೆಲ್ಲರಿಗೂ ಕೂಡ ನಾನು ಮೊಟ್ಟ ಮೊದಲೇದ ಆ ಟ್ರಸ್ಟ್ ಕಮಿಟಿಯವರಿಗೆ, ಶ್ರೀರಾಮ ಮಂದಿರ ಎಲ್ಲ ಜವಾಬ್ದಾರಿ ಪದಾಧಿಕಾರಿಗಳಿಗೆ ನಾನು ಅನಂತ ಅನಂತ ಕೋಟಿ ಅವರಿಗೆ ನಮಸ್ಕಾರವನ್ನು ಹೇಳ್ತಾ, ಯಾಕಂದ್ರೆ ನಮ್ಮದು ಇದೇ ಬಿಜಾಪುರ ಜಿಲ್ಲೆಯಲ್ಲಿ ತಿಕೋಟ ತಾಲೂಕು ತೋರ್ವಿ ತಾಂಡ ಎಲ್ ಟಿ ನಂಬರ್ ನಾ ಗೋಪಾಲ ಮಹಾರಾಜ ಅನ್ನುವಂಥ ಸನಾತನ ಧರ್ಮದ ಒಂದು ಇತಿಹಾಸವನ್ನು ಯಾರು ಮರಿಬ್ಯಾಡದು ಅನ್ನುವಂಥ ಭಾವನೆಯಿಂದ ಈ ಸಮಾಜ ಕೂಡ ನಾವು ಒಂದು ಗೋದ್ರಿನಲ್ಲಿ ಒಂದು ಕಾರ್ಯಕ್ರಮ, ನಮ್ಮ ಬಂಜಾರ ಸಮಾಜ ಒಂದು ಒಂದು ಕುಂಭಮೇಳ ಹೊತ್ತಿಗೆ ಒಂದು ಕಾರ್ಯಕ್ರಮ ಆಯಿತು ಗೋದ್ರಿನಲ್ಲಿ, ಮಹಾರಾಷ್ಟ್ರ. ಆ ಸಮಾರಂಭದಲ್ಲಿ ನಾವು ಒಂದು ಕೆಲವೊಂದು ವಿಷಯಗಳು ನಾನು ಮತಾಂತರ ಆಗಿರ್ತಾರೆ, ಅವ್ರಿಗೆ ಘರ್ ವಾಪಸಿ ಮಾಡುವಂಥ ಕಾರ್ಯಕ್ರಮ ಆಗಲಿ, ಸಮಾಜದ ಯಾವಾಗಲೇ ಏನೇ ಒಂದು ಕುಂದ ಕೊರತೆ ಇದ್ದರೂ ಕೂಡ ಅದಕ್ಕೆ ನಾವು ಬಗೆಹರಿಸುವಂಥ ವ್ಯವಸ್ಥೆ ಆಗಲಿ, ಆ ಮಾಡಿದ್ದಕ್ಕಾಗಿ ಅವರೆಲ್ಲರೂ ಕೂಡಿ ನನಗೊಂದು ಗುರುತಿಸಿ ನನಗೆ ಮೊಟ್ಟ ಮೊದಲದ ದೇವರು ಯಾರಪ್ಪ ಅಂದ್ರೆ ಸಂತ ಸೇವಾಲಾಲ್ ಮಹಾರಾಜರನಲ್ಲಿ ಹುಟ್ಟಿ ಅಂಥ ದೇವರದ ಒಂದು ಆಶೀರ್ವಾದನ ಪಡೆದನು. ಅದೇ ರೀತಿಯಾಗಿ ಎರಡನೇ ದೇವರು ಯಾರಪ್ಪ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಒಂದು ಮಹಾನ್ ವ್ಯಕ್ತಿ, ಅವರು ಸಂವಿಧಾನ ಬರ್ದಾರಂತ ಹೇಳಿ ಇವತ್ತು ರಾಮ ಮಂದಿರವನ್ನು ಇವತ್ತು ಆ ಮಟ್ಟಕ್ಕೆ ಬಂದಿದೆ. ಅದಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಆಶೀರ್ವಾದದಿಂದ ನಮ್ಮ ಬಂಜಾರ ಸಮಾಜ ಭಾಳ ಹಿಂದುಳಿದ ಸಮಾಜ ಇತ್ತು. ಯಾವುದೇ ಒಂದು ಆ ಸಮಾಜದ ಒಂದು ಲಾಭ ಆಗಲಿ, ಯಾವುದೇ ಮಠದಲ್ಲಿ ಇವತ್ತು ಎಸ್ ಸಿ ಎಸ್ ಟಿ ಆಗಲಿ, ಯಾವುದೇ ಆಗಲಿ, ನಾವೊಂದು ಆ ಭವನಗಳಾಗಲಿ ನಮ್ಮದೇ ಒಂದು ಮಠಕ್ಕೆ ಒಂದು ಗುರುತಿಸಿ ಅದು ಏನು ಪಡೆದಿದ್ವಿ ಅಂತಂದ್ರೆ ಅದು ಯಾರಿಗಾರ ಸಲ್ತದಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸಾನ್ನಿಧ್ಯದಲ್ಲಿ ನಾವು ಏನು ಎಸ್ ಸಿ ಅದಕ್ಕೆ ನಾವೇನು ಗುರುತಿಸ್ಕೊಂಡಿವು, ಅದೇ ಒಂದು ವಿಶೇಷ ಕೋಡಿಕೆ ಅಂತ ಹೇಳಿ ನನಗೇನೈತಲ್ಲ ಎಲ್ಲ ಕರ್ನಾಟಕ, ಮಹಾರಾಷ್ಟ್ರ, ಅಕ್ಕ ರಾಷ್ಟ್ರದ ಭಾರತರಿಗೆ ನಮ್ಮ ಬಂಜಾರ ಸಮಾಜಕ್ಕೆ ಒಂದು ಟ್ರಸ್ಟ್ ಕಮಿಟಿ ಅವರು ಒಂದು ಆಹ್ವಾನ ಮಾಡಿದ್ದಾರೆ. ಅದಕ್ಕಾಗಿ ನಾನು ಇಪ್ಪತ್ತೆರಡು ತಾರೀಕು ಜಾನ್ವರಿ ಅಲ್ಲಿ ಆ ಭವ್ಯ ಮಂದಿರ ಮಂದಿರದ ಒಂದು ಉದ್ಘಾಟನೆಯಲ್ಲಿ ನಾನು ಪಾಲ್ಗೊಂಡಿಲ್ಲಕತ್ತೀನು. ಇದು ನನ್ನ ಭಾಗ್ಯ. ನಾನು ಒಂದು ಬಡತನ ಮನೆತನ ಆಗಲಿ ಹುಟ್ಟದವ. ಇದೇ ತೋರಿ ತಾಂಡಿನಲ್ಲಿ ನಂದುಲಾಲ್ ಮಹಾರಾಜರ ಪೀಠ, ಆ ಪೀಠದ ಒಂದು ಆರಾಧಕರಾಗಿ ನಾನು ಕೂಡ ಗೋಪಾಲ್ ಮಹಾರಾಜರಲ್ಲಿ ಇದ್ದೀನು. ಅದಕ್ಕಾಗಿ ನಾ ಮೊಟ್ಟ ಮೊದಲು ಸೇವಾಲಾಲ್ ಮಹಾರಾಜರಿಗೆ ನೆನೆಸ್ತಾ, ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನೆನೆಸ್ತಾ ಮತ್ತು ಶ್ರೀರಾಮದ ಒಂದು ಭಕ್ತಾಗಿ ಆ ರಾಮದ ಒಂದು ಇತಿಹಾಸ ನಾ ಹೊಂಟೇನಂದ್ರೆ ಅದೊಂದು ನನ್ನ ಪುಣ್ಯ ಅಂತ ಹೇಳ್ತೀನಿ. ಅಖಂಡ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ದೇಶದೆಲ್ಲ ನನ್ನ ರಾಮ ಭಕ್ತರಿಗೆ ಅನಂತ ಅನಂತ ಕೋಟಿ ಅವರಿಗೆ ಆಶೀರ್ವಾದ ನೀಡುತ್ತಾ ಅವರೆಲ್ಲರ ಸಲಾಗ ಈ ತಾಂಡದ ಸಲಾಗ ಎಲ್ಲರೂ ಕೂಡ ಸಹಕಾರ ಮಾಡಿ ಕೇಸಿ ನನ್ನ ಕಳಿಸ್ಲಾಕತ್ತಾರ. ಅವ್ರೇನು ಇದ್ದರೂ ಕೂಡ ಅವೆಲ್ಲ ಬೇಡ್ಕೊಂಡು ಬಂದು ಆಶೀರ್ವಾದ ನೀಡ್ತಾನೆ ಅಂತ ಹೇಳಿ ನಾನು ಹೆಚ್ಚಿಗೆ ಮಾತಾಡಲಾರ್ದೆ ಇವತ್ತೆಲ್ಲ ಮೀಡಿಯಾ ಮುಖಾಂತರ ಎಲ್ಲರೂ ಸಹಕಾರ ಕೊಟ್ಟಿರಿ. ನಿಮ್ಗೆಲ್ಲರಿಗೂ ಧನ್ಯವಾದವನ್ನು ಅರ್ಪಿಸ್ತಾ ನಂದು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ,
ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಸ್ವಾಮೀಜಿಯವ್ರು, ನೀವು ಮೊದಲು ಹೋರಾಟ ಮಾಡಿದ್ರೇನ್ರಿ ರಾಮ ಮಂದಿರ ಸಲುವಾಗಿ?
ಹಾಂ, ನಾನು ಆರ್ ಎಸ್ ಎಸ್ನಲ್ಲಿ ಆಗಲಿ, ನಾ ಯಾವುದೇ ಒಂದು ಸಣ್ಣ ಪುಟ್ಟ ಕೆಲಸನಲ್ಲಿ ಅವರು ಕೂಡ ನಾ ಯಾವುದೇ ಒಂದು ಸಮಾಜದ ಮೇಲೆ ಏನರ ಬಂತ ಅಲ್ಲಿ ಹೋಗ್ತೀನಿ. ಆರ್ ಎಸ್ ಎಸ್ ಆಗಲಿ, ವಿಶ್ವ ಹಿಂದೂ ಪರಿಷತ್ನಲ್ಲಿನೂ ದುಡ್ದಿನ. ವಿಶ್ವ ಹಿಂದೂ ಪರಿಷತ್ ಯಾವುದಾದ್ರು ಒಂದು ಕ್ಯಾಂಪ್ ಇದ್ದರೂ ಕೂಡ ಹೋಗ್ತೀನಿ. ಬಜರಂಗ ದಳ ಇದ್ದಾಗ ಕೂಡ ಅವ್ರು ಕೂಡ ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗಿನು. ಕೆಲಸ ಯಾವುದೇ ಇದ್ದರೂ ಬಿಜಾಪುರ್ನಲ್ಲಿ ನಾವು ಮಾಡಿನು. ಅದೇ ರೀತಿಯಾಗಿ ತುಗಾಡೆ ಅವ್ರು ಬಂದಾಗ ಆಗಲಿ, ಪ್ರಮೋದ್ ಮುತಾಲಿಕ್ ಅವರಾಗಲಿ, ರಾಮ ಸೇನಾದಲ್ಲಿ ಆಗಲಿ, ಹಿಂದೂ ಸಂಘಟನೆಗಳಾಗಲಿ ಯಾವುದೇ, ಮತ್ತು ನಾನು ಕೂಡ ಯಾವಾಗಲೂ ಜಾತಿ ಭೇದನ ಮಾಡಿಲ್ಲ. ಎಲ್ಲ ಜಾತಿ ಒಂದೇ ಅನ್ನೋಂಥ ಭಾವನೆ ಇಟ್ಕೊಂಡು ಹೋಗಿಂಟೀನು. ಎಲ್ಲರೂ ಸಹ ಸಹಕಾರದಿಂದ ಎಲ್ಲ ಒಳ್ಳೆ ರೀತಿಯಿಂದ ನಾವು ಬಾಳೆ ಮಾಡ್ಕೋತ ಹೊಂತೀವಿ ಬಿಜಾಪುರ್ನಲ್ಲಿ, ತೋರಿನಲ್ಲಿ. ಅದಕ್ಕಾಗಿ ನಾವೆಲ್ಲ ಇದು ನಾವೆಲ್ಲ ಮತಾಂತರ ವಿರೋಧಿವಾಗಿ ನಾವು ಮಾತ್ರ ಕೆಲಸ ಮಾಡಿನು, ಘರ್ ವಾಪಸಿ ಮಾಡಿಸಿನು. ಗೋವಾನಲ್ಲಿ ಆಗಲಿ ಅನೇಕ ಜಾಗನಲ್ಲಿ ನಂದು ನಂದೇ ಅನ್ನುವಂಥ ಒಂದು ಖಾತೆ ಇದೆ. ಅದಕ್ಕಾಗಿ ನಾವೆಲ್ಲರೂ ನಿಮ್ಮ ಮೀಡಿಯಾ ಮುಖಾಂತರ ಎಲ್ಲ ಬಾಂಧವರಿಗೆ ಮತಾಂತರ ಆಗೋದು ಬೇಡ. ನಾವೆಲ್ಲರೂ ಶ್ರೀರಾಮ ಜನ್ಮಭೂಮಿನಲ್ಲಿ ಶ್ರೀರಾಮ ಮರಳಿ ಬರ್ಲಕತ್ತಾನ. ನಾವು ಕ್ಷತ್ರಿಯರು, ನಾವು ಮೂಲತಃ ನಾವು ಕ್ಷತ್ರಿಯರು. ನಮ್ಮದೇ ಒಂದು ಆದಂಥ ಒಂದು ರಾಮನ ಮೇಲೆ ಒಂದು ವಿಶ್ವಾಸ. ರಾಮ ಜಪ ಮಾಡೋರು ಯಾವುದೇ ಜಾತಿ ಇತ್ತಂದ್ರೆ ಅದು ಬಂಜಾರ ಸಮಾಜದವರು. ನಾವೆಲ್ಲಿ ಹೋದರೂ ಕೂಡ ಆ ರಾಮ್ ರಾಮ್ ಆ ರಾಮ್ ರಾಮ್ ಅಂತ ಹೇಳ್ತೀವಿ. ಯಾರಿಗೆ ಭೇಟಿ ಆಗುದಿತ್ತಂದ್ರೆ ಆ ರಾಮ್ ರಾಮ್ ಹೇಳ್ತೀವಿ ಅನ್ನುವಂಥ ರಾಮನ ಹೆಸರನ್ನು ಬಾಯಿನಲ್ಲಿ ಇಟ್ಕೊಂಡು ಹೊಂಟಂಥ ಜಾತಿ ಯಾವ್ದಿತ್ತಂದ್ರೆ ಅದು ನಮ್ಮ ಬಂಜಾರ ಸಮಾಜ. ಅದಕ್ಕಾಗಿ ನಮ್ಮ ಹೆಮ್ಮೆದಿಂದ ನಮಗೆ ಅದೊಂದು ಆಮಂತ್ರಣ ಬಂದಿದ್ದು ಭಾಳ ಖುಷಿಯಾಗಿದೆ. ನಾ ಆಮಂತ್ರಣಕ್ಕಾಗಿ ನಾ ಹೊಂಟಿನ ಯಾವಿದ್ದಾಗ ನಾಳೆಗೆ ಹದಿನೈದು ತಾರೀಕಿಗೆ ನನಗೆ ಜೀರೋ ಟ್ರಾಫಿಕ್ ಮೂಲ ಮುಖಾಂತರ ಆಗಲಿ ಭಾಳ ಭಾಳಷ್ಟು ಸಹಾಯಧನ ಮಾಡಿದ್ದಾರೆ. ನಾ ಎಲ್ಲಿದಿಂದ ಅಲ್ಲಿ ತನಕ ಹೋಗುವವರೆಗೂ ನನ್ನ ಸಹ ಸೆಕ್ರೆಟ್ರಿ ಆಗಲಿ ಎಲ್ಲ ಆಗಲಿ ಒಂದು ಅಚ್ಚುಕಟ್ಟಿದ್ದರಿಂದ ನನ್ನ ಗಾಡಿ ನಂಬರ್ ತೊಗೊಂಡಿದ್ದಾರೆ. ಎಲ್ಲ ಸಹ ಸಹಕಾರದಿಂದ ಹೋಗಿ ಬರ್ತೀನು. ನಾನು ಒಂದು ಬಂಜಾರ ಸಮಾಜನಲ್ಲಿ ಹುಟ್ಟಿ ಬೆಳೆದವ. ಅದಕ್ಕಾಗಿ ಸಣ್ಣ ಸಮಾಜಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾಗ ಆ ರಾಮ ನಮಗೆ ರಾಮ ಮಂದಿರದೆಲ್ಲ ಟ್ರಸ್ಟ್ದವ್ರಿಗೆ ನನ್ನ ಧನ್ಯವಾದನೂ ಕೂಡ ಹೇಳ್ತಾ ನಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಗೋರ್, ಜೈ ಬಂಜಾರ, ಜೈ ರಾಮ್ ರಾಮ್, ಜೈ ರಾಮ್ ರಾಮ್.
ನಿಮ್ಮ ಪೂರ್ತಿ ಹೆಸರು ಹೇಳಿ ಸ್ವಾಮೀಜಿ.
ನಾನು ಗೋಪಾಲ್ ಮಹಾರಾಜ್, ಆ, ನಂದುಲಾಲ್ ಆ, ಪೀಠ್, ತೋರಿ ತಾಂಡ, ಎಲ್ ಟಿ ನಂಬರ್ ಒನ್.